ಯಾವುದೇ ಮನೆಯಲ್ಲಿ ಒಂದು refrigerator ಇರ್ಬೋದು ಅಥವಾ ವಾಷಿಂಗ್ ಮಿಷನ್ ಅಥವಾ ಏನಾದರೂ ಒಂದು ಎಲೆಕ್ಟ್ರಾನಿಕ್ಸ್ ಸಾಮಗ್ರಿಯಲ್ಲಿ ವ್ಯತ್ಯಯ ಬಂದಾಗ ತಕ್ಷಣ ಕಡಬ ಭಾಗದ ಜನತೆಗೆ ನೆನಪಾಗುವಂಥದ್ದು ಜಯಕುಮಾರ್ ಅವರದು.
ಜನರ ಪ್ರೀತಿ ಗಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಅವರ ಈ ಯಶಸ್ಸಿನ ಹಿಂದೆ ಅವರ ನಗುಮುಖದ ಸೇವೆ.
ಸೆಮಿ ಆಟೋಮೆಟಿಕಲ್ಲಿ ಇದು ಜಸ್ಟ್ ನಿಮಗೆ 5400 ರೂಪಾಯಿಗೆ ಬರುತ್ತೆ ವಾಷಿಂಗ್ ಮಿಷಿನ್.
ಕಳೆದ 14 ವರ್ಷಗಳಿಂದ ಸೇವೆಯನ್ನ ನೀಡ್ತಾ ಬಂದಿರುವ ಜಯ ಎಲೆಕ್ಟ್ರಾನಿಕ್ಸ್ ಇದೀಗ ಹೊಸ ಮಾರಾಟ ಮಳಿಗೆಯನ್ನ ಶುಭಾರಂಭಗೊಳಿಸಿದೆ. ಕಡಬದ ಮುಖ್ಯ ರಸ್ತೆಯಲ್ಲಿರುವ ವೈಭವ ಸಂಕೀರ್ಣದಲ್ಲಿ ಜಯ ಎಲೆಕ್ಟ್ರಾನಿಕ್ಸ್ ಹೊಸದಾಗಿ ಶುಭಾರಂಭಗೊಂಡು ಲೋಕಾರ್ಪಣೆಗೊಂಡಿದೆ. ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು ಆಗಮಿಸಿ ಶುಭ ಹಾರೈಸಿದರು. ಸಂಸ್ಥೆಯ ಮಾಲಕರಾದ ಜಯರಾಜ್ ಹಾಗೂ ಸಿಬ್ಬಂದಿ ವರ್ಗದವರು ಅತಿಥಿ ವರ್ಯರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದರು. ಅಷ್ಟೇ ಅಲ್ಲ, ಇದೀಗ ಲೋಕಾರ್ಪಣೆಯ ಪ್ರಯುಕ್ತ ಭರ್ಜರಿ ಡಿಸ್ಕೌಂಟ್ ಸೇಲ್ ಸಮ್ಮರ್ ಸೇಲ್ 2025 ಹೆಸರಿನಲ್ಲಿ ನಡೀತಾ ಇದೆ.
ಇವತ್ತು ಈ ಸುಮುಹೂರ್ತದಲ್ಲಿ ಪ್ರಾರಂಭ ಆಗಿರತಕ್ಕಂಥ ಜಯ ರೆಫ್ರಿಜಿರೇಟರ್, ಅದೇ ರೀತಿ ಎಲೆಕ್ಟ್ರಾನಿಕ್ಸ್ ಮಳಿಗೆ ದೀಪ ಬೆಳಗಿಸುವ ಮೂಲಕ ಇವತ್ತು ಲೋಕಾರ್ಪಣೆ ಆಗಿದೆ. ಈ ಒಂದು ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿಯಾಗಲಿ. ಜಯಕುಮಾರ್ ಅವರು ಕಡಬ ಪರಿಸರದಲ್ಲಿ ಒಂದಷ್ಟು ಸೇವೆಯನ್ನು ಕೊಡೋ ಮೂಲಕ ಎಲ್ಲ ಮನೆಗಳಿಗೆ ಪರಿಚಯಸ್ಥರಾಗಿದ್ದಾರೆ.
ಯಾವುದೇ ಮನೆಯಲ್ಲಿ ಒಂದು refrigerator ಇರ್ಬೋದು ಅಥವಾ ವಾಷಿಂಗ್ ಮಿಷನ್ ಅಥವಾ ಏನಾದರೂ ಒಂದು electronics ಸಾಮಗ್ರಿಯಲ್ಲಿ ವ್ಯತ್ಯಯ ಬಂದಾಗ ತಕ್ಷಣ ಕಡಬ ಭಾಗದ ಜನತೆಗೆ ನೆನಪಾಗುವಂಥದ್ದು ಜಯಕುಮಾರ್ ಅವರದು. ಅವರ ನಿರಂತರ ಸೇವೆಯ ಫಲವಾಗಿ ಒಂದಷ್ಟು ಯಶಸ್ವಿಯಾಗಿ 10, 12 ವರ್ಷ, ಎಷ್ಟು ವರ್ಷ, 12 ವರ್ಷ, 14 ವರ್ಷದಿಂದ ಕಡಬದಲ್ಲಿ ಸೇವೆಯನ್ನು ಕೊಡ್ತಾ ಇದ್ದಾರೆ. ಕಡಬ ತಾಲೂಕಿನ ನಗರದ ಒಂದು ಭಾಗದಲ್ಲಿ ಏನು ಸೇವೆ ಕೊಡ್ತಾ ಇದ್ರು, ಅದನ್ನು ಮಧ್ಯಭಾಗಕ್ಕೆ ತಂದು ಒಂದಷ್ಟು ಮಳಿಗೆಯಲ್ಲಿ ವ್ಯಾಪಾರ ಆಗಬೇಕು, ಸೇವೆಯನ್ನು ಕೊಡಬೇಕು ಅನ್ನುವಂಥ ದೃಷ್ಟಿಕೋನದ ಇವತ್ತೇನು ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಅವರ ಉದ್ದೇಶ ಏನಿದೆ ಉದ್ದೇಶ ಈಡೇರಲಿ. ಕಡಬದ ಜನತೆಗೆ ಈ ಹಿಂದೆ ಏನು ನಗುಮುಖದ ಸೇವೆಯನ್ನು ಕೊಡ್ತಾ ಇದ್ರು, ಆ ಸೇವೆ ಮುಂದುವರಿಲಿ ಅನ್ನುವಂಥ ಶುಭ ಹಾರೈಕೆಯೊಂದಿಗೆ ಮತ್ತೊಮ್ಮೆ ಜಯಕುಮಾರ್ ಅವರು ಇನ್ನೊಂದಷ್ಟು ಈ ರೀತಿಯ ಉದ್ಯಮಗಳನ್ನು ಪ್ರಾರಂಭ ಮಾಡತಕ್ಕಂಥ ಶಕ್ತಿ ಈ ಭಾಗದ ಎಲ್ಲ ದೈವ ದೇವರವರಿಗೆ ಕರುಣಿಸಲಿ ಅನ್ನುವಂಥ ಶುಭ ಹಾರೈಕೆಯೊಂದಿಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಂದು ದೀಪ ಬೆಳಗಿಸಿ ಉದ್ಘಾಟನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಜಯಕುಮಾರ್ ಅವರ ತಂಡ, ಅವರ ಕುಟುಂಬದವರಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್.
ನಾನು ಬಹಳ ಹತ್ತಿರದಿಂದ ಬಲ್ಲೆ. ಅವರು ಕಡಬಕ್ಕೆ ಬರುವಾಗ ಒಂದು ಕುഞ്ഞಿಯವರದ್ದೇ ಅವರ ಕಟ್ಟಡದಲ್ಲಿ ಪ್ರಾರಂಭಿಸಿದರು. ಅಲ್ಲಿ ಬಂದು ಸರ್ವಿಸ್ ಮಾತ್ರ ಮಾಡ್ತಿದ್ರು. ಆದರೆ ಅವರು ಜನರ ಪ್ರೀತಿ ಗಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಯಾಕಂತ ಹೇಳಿದರೆ ಯಾವಾಗಲೂ ಒಂದು ನಗುಮುಖದಲ್ಲಿರ್ತಾರೆ, ಸೌಮ್ಯವಾಗಿರ್ತಾರೆ. ಮತ್ತೊಂದು ಅವ್ರ ಸರ್ವಿಸ್, ಒಂದು ಫೋನ್ ಮಾಡಿ ಇಷ್ಟು ಗಂಟೆಗೆ ಬರ್ತೇನೆ ಅಂತ ಹೇಳಿದರೆ ಖಂಡಿತ ಅವರು ಬಂದಿರ್ತಾರೆ. ಆ ಕೆಲಸವನ್ನು ಪರಿಪೂರ್ಣವಾಗಿ ಮಾಡಿ ಈ ಭಾಗದ ಜನರಿಗೆ ಬಹಳ ಒಂದು ಹತ್ತಿರದ ಒಂದು ವ್ಯಕ್ತಿಯಾಗಿದ್ದಾರೆ. ಈಗ ಇಲ್ಲಿ ಹೆಚ್ಚುವರಿಯಾಗಿ ಅವರು ಇಲ್ಲಿ ಒಂದು ಶೋರೂಮ್ ಮಾಡಿದ್ದಾರೆ. ಇನ್ನು ನಮ್ಮ ಕಡಬ ಭಾಗದಲ್ಲಿ ವಿವಿಧ ಕ್ಷೇತ್ರ ತಾಲೂಕುಗಳಲ್ಲಿ, ನಮ್ಮ ತಾಲೂಕಿನ ವಿವಿಧ ಊರುಗಳಲ್ಲಿ ಇವರ ಶಾಖೆ ತೆರೆಯುವಂತಾಗಲಿ, ಅದಕ್ಕೆ ದೇವರು ಅವರನ್ನು ಕರುಣಿಸಲಿ. ದೇವರ ಆಶೀರ್ವಾದ ಅದು. ಅದೇ ರೀತಿ ಗುರು ಹಿರಿಯರ ಅವರು ಕೂಡ ಬಂದು ಇಲ್ಲಿ ದೀಪ ಬೆಳಗಿಸಿ ಅವರ ಆಶೀರ್ವಾದ, ನಮ್ಮೆಲ್ಲರದ್ದು ಆಶೀರ್ವಾದ ಕೂಡ ಇದೆ. ಮುಂದೆ ಇದು ಕಡಬದಲ್ಲಿ ಒಂದು ಉತ್ತಮ ಒಂದು ಸಂಸ್ಥೆಯಾಗಿ ಬೆಳೆಯಲಿ ಅಂತೇಳಿ ಆಶಿಸ್ತೇನೆ.
ಕೃಷ್ಣ ಶೆಟ್ಟಿ ಮತ್ತು ಸೈಮನ್ರವರು ಹೇಳಿದ ಹಾಗೆ ಅವರ ಈ ಯಶಸ್ಸಿನ ಹಿಂದೆ ಅವರ ನಗುಮುಖದ ಸೇವೆ ಸದಾ ಸಮಯ, ಎಷ್ಟೇ ಅವರಿಗೆ ತೊಂದರೆ ಇರಲಿ, ಎಷ್ಟೇ ಅವರಿಗೆ ಬಿಸ್ನೆಸ್ಸಲ್ಲಿ ಏರುಪೇರುಗಳಿರಲಿ, ಆದರೂ ಅದನ್ನು ಜನಸಾಮಾನ್ಯರ ಮುಂದೆ ತೋರಿಸದೆ ನಗುಮುಖದ ಸೇವೆಯೊಂದಿಗೆ ಅವರು ಸೇವೆಯನ್ನು ಚಿಕ್ಕ ಒಂದು ಸರ್ವಿಸ್ ಮಾಡಲಿಕ್ಕಾಗಿ ಕಡಬಕ್ಕೆ ಬಂದವರು. ಈಗ ಒಂದು ಮಳಿಗೆಯನ್ನು ನಮ್ಮ ಅಡ್ಡಗದ್ದೆ ರೋಡಲ್ಲಿ ಆರಂಭಿಸಿ ಅದರ ಯಶಸ್ವಿ 14 ವರ್ಷಗಳ ಬಳಿಕ ಕಡಬದ ಮಧ್ಯಭಾಗದಲ್ಲಿ ಇನ್ನೊಂದು ಸಂಸ್ಥೆಯನ್ನು ತೆರೆಯಲು ದೇವರು ಅವರಿಗೆ ಶಕ್ತಿ ಕೊಟ್ಟಿದ್ದಾರೆ. ಅದು ಮುಂದುವರಿದು ಕಡಬದ ಇನ್ನೊಂದು ತುದಿಯಲ್ಲಿ ಇನ್ನೊಂದು ಸಂಸ್ಥೆಯನ್ನು ತೆರೆಯುವಂತಾಗಲಿ, ಅದಕ್ಕೆ ಎಲ್ಲ ದೈವ ದೇವರುಗಳು ಆಶೀರ್ವಾದನ ಮಾಡಲಿ. ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ. ನಾನು ಕಂಡಂತೆ ಅವರ ಪತ್ನಿ, ಅವರು ಅಲ್ಲಿ ಅಂಗಡಿಯಲ್ಲಿ ಇಲ್ಲದಿದ್ದರೂ ಅವರ ಸೇವೆಯೊಂದಿಗೆ, ಅದೇ ನಗುಮುಖದ ಸೇವೆಯೊಂದಿಗೆ ಅಂಗಡಿಯಲ್ಲಿ ಕುಳಿತುಕೊಂಡು, ಈ ಮೊದಲಿನ ಸಂಸ್ಥೆಯಲ್ಲಿ ಕುಳಿತುಕೊಂಡು ಜನಸಾಮಾನ್ಯರಿಗೆ ಸೇವೆ ನೀಡುವಂಥ ಒಂದು ಶಕ್ತಿ ಆ ಹೆಂಗಸಿಗೆ ಇದೆ. ಆದ್ದರಿಂದ ಆ ಸಂಸ್ಥೆ ಉತ್ತರೋತ್ತರವಾಗಿ ಬೆಳೀತಾ ಇದೆ, ಇನ್ನೂ ಬೆಳೆಯಲಿ. ಎಲ್ಲ ದೈವ ದೇವರುಗಳಿಂದ ನಿಮಗೆ ಈ ಸಂಸ್ಥೆ ಉತ್ತುಂಗಕ್ಕೆ ಏರಲಿ ಎಂದು ಪ್ರಾರ್ಥಿಸುತ್ತಾ ಅವಕಾಶಕ್ಕಾಗಿ ವಂದಿಸ್ತಾ ಇದ್ದೇನೆ.
ನಮಸ್ತೆ, ನಮ್ಮದು ಜಯ ರೆಫ್ರಿಜರೇಷನ್ ಅಂತ 14 ವರ್ಷಗಳ ಮುಂಚೆ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೇವೆ. 14 ವರ್ಷ ಸ್ಟಾರ್ಟ್ ಮಾಡಿ ಈಗ 3 ವರ್ಷದಿಂದ ನಾವು ಓಲ್ಡ್ ನಮ್ಮ ಹಳೆಯ ಸಂಸ್ಥೆಯಲ್ಲಿ ನಾವು ಸರ್ವಿಸ್ ಮತ್ತು ಸೇಲ್ಸ್ ಇದು ಮಾಡ್ತೇವೆ. ನಮಗೆ ಸೇಲ್ಸಿಗೆ ಒಂಚೂರು ಜಾಗದ ಕೊರತೆ ಇರೋದ್ರಿಂದ ನಾವು ಈಗ ಪೇಟೆಯಲ್ಲಿ ಅಂದರೆ ವೈಭವ ಸಂಕೀರ್ಣದಲ್ಲಿ ಗಣೇಶ್ ಕೋಲ್ಡರ್ಸ್ನ ಸೈಡಲ್ಲಿ ಅಲ್ಲೊಂದು ಹೊಸದಾಗಿ ನಾವು ಓಪನಿಂಗ್ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೇವೆ. ಇದರಲ್ಲಿ ನಿಮಗೆ ಇರುವಂಥ ಎಲ್ಲ ಐಟಮ್, ಹೋಮ್ ಪ್ರಾಡಕ್ಟ್, ಎಲೆಕ್ಟ್ರಾನಿಕ್ಸಿಂದ ಬಂದು ಹೋಮ್ ಪ್ರಾಡಕ್ಟ್ ಎಲ್ಲ ಸಿಗುತ್ತೆ. ಸ್ಪೆಷಲ್ ಆಗಿ ನಿಮಗೆ ಇವಾಗ ಅಂದರೆ ಜಸ್ಟ್ 10 ಡೇಸ್ ನಿಮಗೆ ಎಸಿಗೆ ಒಂದು ಆಫರ್ ಅಂತ ಕೊಟ್ಟಿದ್ದೇವೆ ನಾವು. ಅಂದರೆ 1 ton AC 32,990, ಅಂದರೆ ವಿತ್ ಇನ್ಸ್ಟಾಲೇಷನ್ ಫ್ರೀ. ಮತ್ತು ಎಲ್ಲ ಫ್ರಿಜ್, ವಾಷಿಂಗ್ ಮಿಷಿನ್ಗೆ ಎಲ್ಲದಕ್ಕೂ ಒಳ್ಳೆ ಆಫರ್ ಇದೆ. ಫ್ರಿಜ್ಜಿಗೆ ಸ್ಟ್ಯಾಂಡ್, ಸ್ಟೆಬಿಲೈಸರ್, ಅಲ್ಲಿಂದ ಬಂದರೆ ವಾಷಿಂಗ್ ಮಿಷಿನ್ಗೆ ಸ್ಟ್ಯಾಂಡ್ ಫ್ರೀ ಇದೆ. ನೆಕ್ಸ್ಟ್ ತುಂಬ ಕಡಿಮೆ ರೇಟಲ್ಲಿ ಇವಾಗ ಸಮ್ಮರ್ ಸೀಸನಲ್ಲಿ ನಮ್ಗೆ ಬೇಕಾಗಿರೋಂಥದ್ದು ಫ್ಯಾನ್, ಗಾಳಿ ಬೇಕು. ಆ ಫ್ಯಾನ್ ಕಡಿಮೆ ಅಂದರೆ 1099 ರೂಪಾಯಿಗೆ ನಾವು 2 ಇಯರ್, 2 ವರ್ಷ ವಾರಂಟಿಯಲ್ಲಿ ಕೊಡ್ತಿದ್ದೇವೆ. 2 ವರ್ಷ ವಾರಂಟಿಯಲ್ಲಿ. ಅಲ್ಲಿಂದ ಬಂದು BLDC ಎಲ್ಲ ಫ್ಯಾನ್ಗಳಿದೆ. BLDC ನಿಮಗೆ ವಿಗಾರ್ಡ್ ಆಗ್ಬೋದು, ಅಟೋಂಬರ್ಗ್ ಆಗ್ಬೋದು, ಪೋಲಿಯೋ ಕ್ಯಾಬ್, ಎಲ್ಲ ಕಂಪ್ನಿಯದ್ದು BLDC ಸಹ ನಮ್ಮ ಹತ್ರ ಸ್ಟಾಕ್ ಅವೈಲೇಬಿಲಿಟಿ ಇದೆ. ಯಾವುದೇ ಪ್ರಾಡಕ್ಟ್ ತಗೊಂಡ್ರು ಲೋ ಅಂದರೆ ಬಜೆಟಲ್ಲಿ ಅಂದರೆ 9,000ಕ್ಕಿಂತ ಸಹ 9,000ದ್ದು ಪ್ರಾಡಕ್ಟ್ ಪರ್ಚೇಸ್ ಮಾಡೋದಿದ್ರು ಸಹ ನಿಮಗೆ 0% ಬಜಾಜಲ್ಲಿ ನಿಮಗೆ ಇದು EMI ಮಾಡಿ ಕೊಡ್ತಿದ್ದೇವೆ. ಮತ್ತು 0% ಯಾವುದಕ್ಕೆ ನೀವು ಎಕ್ಸ್ಟ್ರಾ ಪೇಮೆಂಟ್ ಮಾಡಬೇಕಂತಿಲ್ಲ. ಸರ್, ಇದು ಬಂದು ಸಿಂಗಲ್ ವಾಷರ್ ಅಂತ, ಬರೀ ನಿಮಗೆ ವಾಷಿಂಗ್ಗೆ ಮಾತ್ರ ಯೂಸ್ ಆಗುವಂಥದ್ದು ಪ್ರಾಡಕ್ಟ್. ಇದರಲ್ಲಿ ಸ್ಪಿನ್ ಆಗಲ್ಲ, ಬರೀ ವಾಷಿಂಗ್ ಮಾತ್ರ, ಸೆಮಿ ಆಟೋಮೆಟಿಕಲ್ಲಿ. ಇದು ಜಸ್ಟ್ ನಿಮಗೆ 5,400 ರೂಪಾಯಿಗೆ ಬರುತ್ತೆ ವಾಷಿಂಗ್ ಮಿಷಿನ್. ಈಗ ಬ್ಯಾಚುಲರ್ ಯಾರಾದರೂ ಮನೆಯಲ್ಲಿದ್ದರೆ ಅವರಿಗೆ ಬೆಸ್ಟಾಗಿ ಯೂಸ್ ಆಗುವಂಥದ್ದು ಇದು. ಮತ್ತು ಕ್ಯಾರಿ ಮಾಡಲಿಕ್ಕೆ ಸಹ ಈಸಿ ನಿಮಗೆ, ಎಷ್ಟು ಜಾಸ್ತಿ ವೇಟ್ ಇಲ್ಲ, ಲೈಟ್ ವೇಟ್ ಇದೆ, ಒಳ್ಳೆ ಪ್ರಾಡಕ್ಟ್. ಮತ್ತು ವಾರಂಟಿ ಸಹ ಚೆನ್ನಾಗಿ ಕೊಟ್ಟಿದ್ದಾರೆ, 1 ಇಯರ್ ವಾರಂಟಿ ಕೊಟ್ಟಿದ್ದಾರೆ. ಸೆಲ್ಕಾರ್ ಕಂಪ್ನಿ.